ಆತ್ಮೀಯ ನಿನ್ನೆ ಎರಡು ದಿನ ಕೆಳಗೆ ಹುಬ್ಳಿಯಲ್ಲಿ ನಡೆದಂಥ ಕಾಲೇಜಲ್ಲಿ ಕ್ಯಾಂಪಸಲ್ಲಿ ನಡೆದಂಥ ನೇಹ ಪ್ರಕಟಣೆ ಇರ್ಬೋದು, ಅದ್ರ ಬಗ್ಗೆ ತುಂಬ ಹಗುರವಾಗಿ ಸರ್ಕಾರ ಅವ್ರದ್ದೇ ಆದಂಥ ರೀತಿಯಲ್ಲಿ ಹೇಳಿಕೆಗಳನ್ನು, ಜಡ್ಜ್ಮೆಂಟನ್ನು ಎಲ್ಲದೂ ಕೂಡ ಅವರೇ ಹೇಳ್ತಾ ಇದ್ದಾರೆ. ಇದು ವೈಯಕ್ತಿಕ ವಿಚಾರ ಅಂದರೆ ಈ ರೀತಿ ಈ ವಿಚಾರದ ಒಂದು ಇಂಪಾರ್ಟೆನ್ಸನ್ನು ಕಮ್ಮಿ ಮಾಡಲಿಕ್ಕೆ ಇವತ್ತೇನು ಹೊರಟಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ಯಾರು ನೇಹನ ಹತ್ಯೆ ಮಾಡಿದಂಥ ಆ ಕ್ರೂರನ ಮನೆಗೆ ರಕ್ಷಣೆ ಕೊಡುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಾಂತರ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಹಿಳಾ ಮೋರ್ಚಾದ ನೇತೃತ್ವದಲ್ಲಿ ದೊಡ್ಡ ಒಂದು ಪ್ರತಿಭಟನೆ ಸಭೆ ಮುಖಾಂತರ ಎಚ್ಚರಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇವತ್ತು ನೇಹ ಪ್ರಕಟಣೆ ಇರ್ಬೋದು, ಆ ಲವ್ ಜಿಹಾದ್ ಮುಖಾಂತರ ಈ ರೀತಿಯಂಥ ಘಟನೆಗಳು ಏನು ನಡೀತಾ ಇದೆ, ಸರಿಯಾದ ತನಿಖೆಯನ್ನು ಮಾಡಬೇಕು. ಅದೇ ರೀತಿ ನಿನ್ನೆ ಚನ್ನಗಿರಿಯಲ್ಲಿ ನಡೆದಂಥ ರಾಮನವಮಿ ಹಬ್ಬದ ಒಂದು ಸಂದರ್ಭದಲ್ಲಿ ಪಾನಕ ಕೊಡುವಂಥ ವ್ಯಕ್ತಿಗಳ ಮೇಲೆ ಮೂರ್ನಾಲ್ಕು ಜನ ಹಲ್ಲೆಯನ್ನು ಮಾಡಿದ್ದು ಘಟನೆ ಇರ್ಬೋದು. ಅದೇ ರೀತಿ ನಿನ್ನೆ ಮೈಸೂರಿನಲ್ಲಿ ಮೋದಿಜಿಯವರ ಒಂದು ಭಾವಚಿತ್ರವನ್ನು ಬಿಡಿಸಿದಂಥ ವ್ಯಕ್ತಿ ಮೇಲೆ ಹಲ್ಲೆ ಮಾಡುವಂಥ ಪ್ರಕರಣ ಇರ್ಬೋದು. ಅಂದರೆ ಈ ರೀತಿ ಬಹುಸಂಖ್ಯಾತ ಹಿಂದೂ ವಿರೋಧಿ ನಿಲುವುಗಳು ಈ ಸರ್ಕಾರ ಬರ್ತಿದ್ದ ಹಾಗೆ ಒಂದು ನಮ್ಮ ಧಾರ್ಮಿಕ ಒಂದು ಮಸೂದೆ ಏನಿತ್ತು ಅದರ ವಿರುದ್ಧ ಹಿಂದೂ ಬಹುಸಂಖ್ಯಾತ ಧಾರ್ಮಿಕ ಆ ಒಂದು ಬಿಲ್ಲನ್ನು ತಿರುಚುವಂಥ ಕೆಲಸವನ್ನು ಮಾಡಿ ಈ ದಿಕ್ಕಲ್ಲಿ ಪ್ರಯತ್ನವನ್ನು ಮಾಡಿದರು. ಪಠ್ಯಪುಸ್ತಕದಲ್ಲಿ ಅನೇಕ ಸ್ವತಂತ್ರ ವೀರರ ಒಂದು ಪಾಠಗಳನ್ನು ಬದಲಾವಣೆ ಮಾಡುವಂಥ ಪ್ರಯತ್ನ ಇರ್ಬೋದು. ಈ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ಬಹುಸಂಖ್ಯಾತರಿಗೆ ನೋವಾಗುವಂಥ ರೀತಿಯಲ್ಲಿ ಇವತ್ತು ನಡ್ಕೊತಾ ಇದ್ದಾರೆ. ಕೇವಲ ತುಷ್ಟೀಕರಣ ರಾಜಕಾರಣಕ್ಕೋಸ್ಕರ ಈ ರೀತಿಯಂಥ ಒಂದು ಪ್ರಯತ್ನಗಳು ಏನು ಮಾಡ್ತಾ ಇದ್ದೀರಿ, ಈಗಾಗಲೇ ಇಡೀ ದೇಶದಲ್ಲಿ ನಿಮ್ಮ ಜಾಗವನ್ನು ತೋರಿಸಿದ್ದಾರೆ. ಬರುವಂಥ ದಿನದಲ್ಲಿ ರಾಜ್ಯದಲ್ಲೂ ಕೂಡ ನಿಮ್ಮನ್ನು ಮೂಲೆಗುಂಪು ಮಾಡುವಂಥ ದಿನಗಳು ದೂರ ಇಲ್ಲ. ಅದನ್ನು ಎಚ್ಚರಿಸೋಕ್ಕೋಸ್ಕರ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಎಲ್ಲ ಹಿಂದೂ ಅಭಿಮಾನಿಗಳು ದೊಡ್ಡ ಒಂದು ಪ್ರತಿಭಟನೆ ಸಭೆಯನ್ನು ಇವತ್ತು ಗೋಪಾಲ ಗೋಪಿ ಸರ್ಕಲ್ ಇವತ್ತು ನೆರವೇರಿತು.
ಸರ್, ಹಗುರವಾಗಿ ಮಾತಾಡೋಂಥ ಪ್ರಯತ್ನ ಈ ವಿಚಾರದ ಬಗ್ಗೆ.
ಯಾವತ್ತೂ ಕೂಡ ಹಾಗೆ ಈಗ ನಿನ್ನೆ ಗೌರವಾನ್ವಿತ ಡಿ ಕೆ ಸುರೇಶ್ ಅವರು ನಾಮಪತ್ರವನ್ನು ಸಲ್ಲಿಸಬೇಕಾದಾಗ ಪಾಕಿಸ್ತಾನಿ ಜೈವಾಗಲಿ ಅಂತೇಳಿ, ಮೊನ್ನೆ ವಿಧಾನಸಭೆಯಲ್ಲಿ ರಾಜ್ಯಸಭಾ ಅಭ್ಯರ್ಥಿ ಅವರು ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೆದ್ದಾದ ಮೇಲೆ ಅಲ್ಲಿ ಪಾಕಿಸ್ತಾನ ಪರವಾಗಿ ಕೂಗಿ ಕೂಗಿರೋದಂತೂ, ಅಂದರೆ ಈ ರೀತಿಯಂಥ ಪ್ರತಿ ಬಾರಿಯೂ ಕೂಡ ಈ ರೀತಿಯ ವಾರಕ್ಕೆ ಎರಡು ಸತಿ ಮೂರು ಸತಿ ವಾರಕ್ಕೊಂದು ಸತಿ ಈ ಥರ ಘಟನೆಗಳು ಏನು ನಡೀತಾ ಇದೆ, ಇಂಥರ ವಿಚಾರಗಳ ಬಗ್ಗೆ ಗಂಭೀರವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ. ಹಾಗಾಗಿ ಚುನಾವಣೆ ಆಗಲಿ, ಅವರು ಚುನಾವಣೆ ಮ ಓಟಿಗೋಸ್ಕರ ತುಷ್ಟೀಕರಣಕ್ಕೋಸ್ಕರ ಈ ರೀತಿಯಂಥ ನಡವಳಿಕೆಗಳನ್ನು ಮಾಡ್ತೀರನ್ನೋ ಗೊತ್ತಿಲ್ಲ. ಆದರೆ ಚುನಾವಣೆ ಆದಮೇಲೆ ಸದೇ ಸರಿಯಾದ ರೀತಿಯಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಲಿಕ್ಕೆ ಏನಾಗಬೇಕು ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ನಿನ್ನೆ ಪಾದಯಾತ್ರೆ ಮಾಡಿದ್ರಿ ಕೆಲವು ಬಡಾವಣೆಗಳಲ್ಲಿ, ಇವತ್ತು ಕೂಡ ರೈಲಲ್ಲಿ ಹೋಗಿದ್ರಿ, ಏನು
ವಿಶೇಷ ಇವತ್ತು ಬೆಳಗ್ಗೆ ನಾನು ಆರು ಗಂಟೆಗೆ ಟ್ರೈನ್ ಮುಖಾಂತರ ರೈಲಲ್ಲೇ ನಾನು ಮತವನ್ನು ಕೇಳ್ಕೊತ bhadravathi ವರೆಗೂ ಹೋಗಿ ಮತ್ತು ಅಲ್ಲಿಂದ ವಾಪಸ್ ನಾನು ಬರುವಂಥ ಪ್ರಯತ್ನ ಮಾಡಿದೆ. ಒಂದು ಒಳ್ಳೆಯ ಅನುಭವ ಇದು. ಈಗ ಸಭೆ ಸಮಾರಂಭಗಳಲ್ಲಿ ವೇದಿಕೆ ಮೇಲೆ ಕೂತ್ಕೊಂಡು ಭಾಷಣ ಮಾಡೋಂಥದ್ದೇ ಬೇರೆ, ಅಲ್ಲಿ ನೇರವಾಗಿ ನಮಗೆ ಇಂಟ್ರಾಕ್ಷನ್ ಮಾಡ್ಲಿಕ್ಕೆ ಸಿಗ್ತಾರೆ. ಒಂದು ಎರಡು ಮೂರು ಸಮಸ್ಯೆಗಳನ್ನು ಹೇಳಿದ್ರು. ನಾನೇ ನಿಂತಾಗೆ ಎರಡು ಮೂರು ನಾಯಿಗಳು ಅವು ಇವು ಪ್ಲ್ಯಾಟ್ಫಾರ್ಮಲ್ಲಿ ಬಂದಾಗ ನಾನು ಅಲ್ಲೇ ಸಂಬಂಧಪಟ್ಟಂಥ ಸ್ಟೇಷನ್ ಮಾಸ್ಟ್ರಿಗೆ ಫೋನ್ ಮಾಡಿ ಸರಿಯಾಗಿ ನೋಡ್ಕೊಳ್ಬೇಕು ಅಂತೇಳಿ ಅಲ್ಲಿ ವಾರ್ನಿಂಗ್ ಮಾಡಿದೆ. ಈ ರೀತಿ ಫೀಲ್ಡ್ಗೆ ಹೋದಾಗ ಅನೇಕ ವಿಚಾರಗಳು ತುಂಬ ಹತ್ತಿರದಿಂದ ನಮಗೆ ಸಿಗುತ್ತೆ. ತುಂಬ ಒಳ್ಳೆಯ ಒಂದು ಅನುಭವ ಮತ್ತು ತುಂಬ ಒಳ್ಳೆಯ ರೀತಿಯಂಥ ಒಂದು ಸಾವಿರ ಜನ ನಾನು ಮೀಟ್ ಮಾಡಿರ್ಬೋದು. ಒಂದು ಇಬ್ಬರು ಬೇರೆ ಬೇರೆ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದು ಬಿಟ್ಟರೆ ಇನ್ನು ಉಳಿದಂಥವ್ರು ಎಲ್ಲರೂ ಕೂಡ ಸಂತೋಷವಾಗಿ ಮೋದಿಜಿಯವ್ರು ನಾವು ಮತವನ್ನು ಕೊಡ್ತೀವಿ ಅಂತೇಳಿ ಇವತ್ತು ಒಳ್ಳೆಯ ರೀತಿಯಂಥ ಒಂದು ಅನುಭವ ನಂಗೆ ಬೆಳಗ್ಗೆ ಟ್ರೈನಲ್ಲಿ ಮತವನ್ನು ಕೇಳಬೇಕು ಕೇಳಬೇಕಾದ ಒಂದು ಒಳ್ಳೆಯ ಅನುಭವ ಆಗಿದೆ ಸರ್.
ಸರ್, ಈ ಥರ ವಿಭಿನ್ನವಾಗಿ ಪ್ರಚಾರ ಏನಾದ್ರು ಮತ್ತೆ ಬೇರೆ ಥರದ್ದು?
ಇನ್ನೇನು ಇನ್ನೇನಿಲ್ಲ ಸರ್, ಆ್ಯಸ್ ಯೂಶುವಲ್ಲು ಆ ಥರ ಇನ್ನೇನು ನಮ್ಮ ಬೃಹತ್ ಸಮಾವೇಶಗಳೆಲ್ಲ ಮುಗ್ದಾದ ಮೇಲೆ ಈ ರೀತಿಯಂಥ ಬಸ್ ಸ್ಟ್ಯಾಂಡ್ಗಳಿರ್ಬೋದು, ಸರ್ಕಲ್ಗಳಿರ್ಬೋದು, ಸಂತೆ ಮಾರ್ಕೆಟ್ಗಳಿರ್ಬೋದು, ಅಲ್ಲಿ ಹೋದಾಗ ನಿಜವಾದ ಒಂದು ಬಡವರ ಮನಸ್ಸಲ್ಲಿ, ಮಧ್ಯಮ ವರ್ಗದ ಕುಟುಂಬದ ಮನಸ್ಸಲ್ಲಿ ಏನಿದೆ ಅಂತ ವಿಚಾರಗಳು ಗೊತ್ತು ಗೊತ್ತಾಗುತ್ತೆ. ಅದರಿಂದ ತಿದ್ಕೊಳ್ಳಲಿಕ್ಕೂ ಕೂಡ ಸಾಕಷ್ಟು ಒಂದು ಒಳ್ಳೆಯ ಅನುಭವಗಳು ಕೂಡ ನಮಗೆ ಸಿಗುತ್ತೆ. ಎಲ್ಲ ವಿಚಾರಗಳು ಇಟ್ಕೊಂಡು ಜನರ ಮಧ್ಯೆ ನಾವು ಹೋಗ್ತಾ ಇದ್ದೀವಿ ಸರ್.
ಸರ್, ಈ ಚೊಂಬು ಮತ್ತೆ ಜಾಹೀರಾತು ಪದೇ ಪದೇ ನಡೀತಾನೆ ಇದೆ. ಮತ್ತೆ ಅದು ಕಾಂಗ್ರೆಸ್ ಇವತ್ತು ಕೂಡ ಚೊಂಬು ಜಾಹೀರಾತು ಮತ್ತೆ ಇದು ಮಾಡಿದೆ.
ಆ ಕಾಂಗ್ರೆಸ್ ಪಕ್ಷದ ಬಗ್ಗೆನೇ ಅಸಹ್ಯ ಅಂತ ಅನಿಸುತ್ತೆ. ಯಾಕೆಂದರೆ ನಿನ್ನೆ ಗೌರವಾನ್ವಿತ ದೇವೇಗೌಡರು ನಿನ್ನೆ ಪ್ರಧಾನಮಂತ್ರಿಗಳ ಪಕ್ಕದಲ್ಲಿ ಕೂತಂಥ ಸಂದರ್ಭದಲ್ಲಿ ಈಗಾಗಲೇ ಅವ್ರು ಹೇಳಿದ್ದಾರೆ, ಆ ಹಿಂದೆ ಯು ಪಿ ಎ ಸರ್ಕಾರ ಈ ದೇಶವನ್ನೇನು ಆಡಳಿತವನ್ನು ಮಾಡಿತ್ತು, ದೇಶದ ಜನರಿಗೆ ಈ ಚೊಂಬನ ಕೊಟ್ಟು ಹೋಗಿತ್ತು. ಆದರೆ ಮೋದಿಯವರು ಆ ಚೊಂಬವನ್ನು ಅಕ್ಷಯ ಪಾತ್ರವಾಗಿ ಪರಿವರ್ತನೆ ಮಾಡಿದ್ದಾರೆ ಅಂಥೇಳಿ ನಿನ್ನೆ ಗೌರವ ಪ್ರಧಾನಮಂತ್ರಿ ಮಾಜಿ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಅಂದರೆ ಈ ರೀತಿಯಾದ ನಿಜವೂ ಕೂಡ ಹೌದು. ಇವ್ರು ಮಾಡಿದಂಥ ತಪ್ಪನ್ನು ಹುಳ್ಕನ್ನು ಮುಚ್ಚಲಿಕ್ಕೆ ಇಷ್ಟು ವರ್ಷ ಬೇಕಾಯಿತು. ಈ ಒಳ್ಳೆ ರೀತಿಯಂಥ ಆಡಳಿತವನ್ನು ಕೊಡ್ತಾ ಇದ್ದಾರೆ. ಮುಂದೂ ಕೂಡ ಒಳ್ಳೆಯ ಒಂದು ಭವಿಷ್ಯವನ್ನು ಕಟ್ಟಲಿಕ್ಕೆ ಹೊರಟಂಥ ಈ ಸಂದರ್ಭದಲ್ಲಿ ಏನಾದರೂ ಮಾಡಿ ಒಂದು ಕೆಟ್ಟನ್ನ ಹೆಸರನ್ನು ತರಬೇಕು ಅಂಥೇಳಿ ಇವತ್ತು ಇರುವಂಥ ಯಾವುದೋ ಒಂದು ಜಾಹೀರಾತು ಅಭಿಯಾನದ ಮುಖಾಂತರ ಈ ರೀತಿಯಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಜಾಹೀರಾತು ಅಭಿಯಾನ.
ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಒಬ್ಬ ವಿರೋಧ ಪಕ್ಷದವರು ಬೇರೆ ಇನ್ನೇನಿದೆ ಅವ್ರು ಮಾಡಿದಂಥ ಹೇಳ್ಕೊಳಕ್ಕೆ ಯಾವುದೇ ವಿಚಾರಗಳಿಲ್ಲ. ಸೊ ಈ ರೀತಿಯಂಥ ಜಾಹೀರಾತುಗಳನ್ನು ಹಾಕ್ಕೊಂಡು ಅವ್ರ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋಂಥ ಪ್ರಯತ್ನ ಏನು ಕಾಂಗ್ರೆಸ್ ಮಾಡ್ತಾ.